ಮಾಸ್ ಜಾತರ ಮೂವಿದ ಅಫಿಷಿಯಲ್ ಟೀಸರ್ ಅನ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರ ರವಿ ತೇಜ ಅವರ ಒಂದು ಹೀರೋ ರೋಲ್ ಒಳಗ, ಆನಂತರ ನಮ್ಮ shreelila ಅವರ ಒಂದು ಹೀರೋಯಿನ್ ರೋಲ್ ಒಳಗ ಈ ಮೂವಿ ಒಳಗ ಆ್ಯಕ್ಟ್ ಮಾಡತ್ತಾರು. ಮತ್ತು ಈ ಟೀಸರ್ ಬಗ್ಗೆ ಮಾತಾಡೋದಾದ್ರ ಒಂಥರ ಅಲ್ಟಿಮೇಟ್ ಲೆವೆಲ್ ಟೀಸರ್ ಅಂತ ಹೇಳ್ಬೋದು. ಈ ಟೀಸರ್ ಬಗ್ಗೆ ಒಂದಷ್ಟು ಒಂದು ಸ್ಪೆಷಾಲಿಟಿ ಏನಂದ್ರೆ ಆಲ್ ಎಲ್ಲ ಕ್ವಾಲಿಟಿ ಹೈ ಐತಿ. ಅಂದ್ರೆ ಹೈ ಕ್ವಾಲಿಟಿ ಒಂದು ಟೀಸರ್ ಐತಿ. ಅಂದ್ರೆ ಎಲ್ಲೂ ಕೂಡ ಗ್ರಾಫಿಕ್ಸ್ ಡಿಸೈನ್ ಒಳಗೆ ಎಲ್ಲಿ ಸ್ಮಾಲ್ ಮಿಸ್ಟೇಕ್ ಆಗಿಲ್ಲ. ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಳಗೆ ಕೂಡ ಎಲ್ಲೆಲ್ಲೇ ಯಾವ್ಯಾವ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಲ್ಲ ಅದೇ ಥರ ಆ್ಯಡ್ ಮಾಡಿದರು. ಮತ್ತು ಸಾಂಗ್ಗಳಾಗಲಿ ಡ್ಯಾನ್ಸ್ಗಳಾಗಲಿ ಒಂದು ಅದ್ರಾಗೂ ಒಂದು ಎಂಟ್ರಿ ಲೆವೆಲ್ ನೋಡಿದ್ವು ನಾವು. ಒಂದು ಸಾಂಗದ್ದ ಚಲೋ ಐತಿ. ಅಂದ್ರೆ shreelila ಅವ್ರು ಇದ್ದಿದ್ದು ಒಂದು ಡ್ಯಾನ್ಸ್ ಹೈಪ ಹೆಚ್ಚಾಗದೈತೆ. ಆಬ್ವಿಯಸ್ಲಿ ಅದೇ ರೀತಿ ಸಾಂಗ್ ಕೂಡ ಐತದ. ಆನಂತರ ಈ ಟೀಸರ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ ರವಿ ತೇಜ ಅವರ ಮಾಸ್ ಎಂಟ್ರಿ ಇದ್ರೊಳಗೈತಿ. ಅಂದ್ರೆ ಒಂದು ಫೈಟಿಂಗ್ ಸೀನ್ಗಳ ಟೀಸರ್ ತುಂಬ ಇದ್ದು ಆಲ್ಮೋಸ್ಟ್ ಆಲ್ ನೋಡಿದ್ದು. ಆನಂತರ ಒಂದು ಲವ್ ಸ್ಟೋರಿ, ಆನಂತರ ಇದು ಕಂಪ್ಲೀಟ್ ಸ್ಟೋರಿ ಡಿಪೆಂಡ್ ಇದ್ದಿದ್ದಂದ್ರೆ ರವಿ ತೇಜ ಅವರ ಎದ್ರ ಮ್ಯಾಗಂದ್ರೆ ಒಂದು RPF ಅಂದ್ರೆ ರೈಲ್ವೆ ಪೊಲೀಸ್ ಆಗಿ ರವಿ ತೇಜ ಅವರ ಈ ಮೂವಿ ಒಳಗೆ ಆ್ಯಕ್ಟ್ ಮಾಡತ್ತಾರ. ಅಂದ್ರೆ ರೈಲ್ವೆ ಒಳಗೆ ಒಂದು ಪೊಲೀಸ್ ಆಗಿದಾರು. ಈ ರೈಲ್ವೆ ಸ್ಟೇಷನ್ ಒಳಗೆ ಯಾವಾರ ಏನರ ಮರ್ಡರ, ಆನಂತರ ಬೇರೆ ಬೇರೆ ಏನರ ಕೇಸ್ ಆದ್ರೆ ಈ ಥರ ಇನ್ವೆಸ್ಟಿಗೇಷನ್ ಮಾಡೋದ ಇವನ್ ಕೆಲಸ ಆಗಿರ್ತೈತಿ. ಅಂದ್ರೆ ರವಿ ತೇಜ ಅವರ ಈ ಮೂವಿ ಒಳಗೆ ಒಂದು ಕೆಲಸ ಆಗಿರ್ತೈತಿ. ಇದರ ರಿಲೇಟೆಡ್ ಮೂವಿ ಐತಿ. ಅಂದ್ರೆ ಟೀಸರ್ ನಮ್ಗೆ ಅರ್ಥ ಆಯ್ತು. ಒಂದೇ ಕಣ ಬರ್ಗುಡ್ಕ ಯಾರನ್ನೋ ಒಬ್ಬನ ವಿದ್ಯಾರ್ಥಿನ ಬಡದು ಕೊಂದಾಕಿದಾರ ಅಂತೇಳಿ ಅಲ್ಲಿಂದ್ರ ಸ್ಟಾರ್ಟ್ ಆದ ಟ್ರೈಲರ. ಇದರ ಅರ್ಥ ಇಷ್ಟ, ಒಂದು ರೈಲ್ವೆ ಪೊಲೀಸ್ ಒಳಗೆ ಇನ್ವೆಸ್ಟಿಗೇಟ್ ಆಫೀಸರ್ ಆಗಿ ಕಸ ಇವ್ರ ಕೆಲಸ ಮಾಡತಾರು. ಇದರಿಂದ ಒಂದು ರೌಡಿಗಳನ್ನ ಅಟ್ಟಾಡ್ಸ್ಕೊಂಡು ಹೊಡಿದಾಗ್ಲಿ, ಆನಂತರ ಇದ್ದಿದ್ದ ರೈಲ್ವೆ ಸೀನ್ಗಳ ಅನೇಕ ನೋಡಿದ್ವು ಇದ್ರೊಳಗ. ಅಂದ್ರೆ ಕಂಪ್ಲೀಟ್ ಮೂವಿ ಇದ್ರ ಮ್ಯಾಗ ಡಿಪೆಂಡೆಂಟ್ ಇರ್ತೈತಿ. ಆನಂತರ ಈ ಒಂದು ಟ್ರೈಲರ್ ಒಳಗೆ shreelila ಅವ್ರ ಆ್ಯಕ್ಟಿಂಗ್ ನೋಡಿದ್ದು. ಇದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ. ಒಂದು ಹೊಸ ಥರ ಒಂದು ಇದ್ರ ಲುಕ್ ಒಳಗೆ ಅಂದ್ರೆ ಇದ್ದಿದ್ರು ಒಂದು ಬೆಟರ್ ಲ್ಯಾಂಗ್ವೇಜ್ ಒಳಗೆ ಒಂದು ಆ್ಯಕ್ಟಿಂಗ್ ಮಾಡದಾರು shreelila ಅವ್ರು ಈ ಮೂವಿ ಒಳಗೆ. ಆಬ್ವಿಯಸ್ಲಿ ಇವರಿಬ್ರು ಪೇರ ಚಲೋ ಐತಿ ಈ ಮೂವಿ ಒಳಗೆ ಕಂಪೇರ್ ಮಾಡ್ರ. ಮತ್ತು ಈ ಟೀಸರ್ಗೆ ಒಂದು ಸ್ಟಾರ್ ಕೊಡೋದಾದ್ರೆ ಪಾಯಿಗೆ ಒಂದು 4 ಸ್ಟಾರನ್ನು ಕೊಡ್ಬೋದು. ಯಾಕಂದ್ರೆ ರವಿ ತೇಜ ಅವರ ಆ್ಯಕ್ಟಿಂಗ್ ಈ ಮೂವಿ ಒಳಗೆ ಬೆಟರ್ ಕ್ವಾಲಿಟಿ ಒಳಗೆ ಐತಿ ಆ್ಯಸ್ ಕಂಪೇರ್ ಟು ಅವ್ರ ಹಳಿ ಮೂವಿಗಳಿಗೆ. ಅಂದ್ರೆ ಆ್ಯಕ್ಟಿಂಗ್ ಚಲೋ ಇದ್ದ ಕಾರಣಕ್ಕೆ ಇದಕ್ಕೆ 4 ಕೊಡಬೇಕಾಗೈತಿ. ಆಬ್ವಿಯಸ್ಲಿ 4 ಸ್ಟಾರ್ ಇದು ಟ್ರೈಲರ್ಗೆ ರಿಲೀಸ್ ಆಗೈತಿ. ಬಟ್ ಮೂವಿ ಆಗಸ್ಟ್ 27ನೇ ತಾರೀಕು ರಿಲೀಸ್ ಆಗೋದೈತಿ. ಮೂವಿ ರಿಲೀಸ್ ಆದ್ಮೇಲೆ ಗೊತ್ತಾಕೈತಿ ಮೂವಿ ಹೆಂಗೈತಿ ಅಂತೇಳಿ. ಬಟ್ ಟ್ರೈಲರನ್ನು ನೋಡ್ರೆ ಒಂದು ಚಲೋ ಅನಿಸ್ತು ಒಟ್ಟ. ಆ್ಯಸ್ ಕಂಪೇರ್ ಮಾಡ್ರೆ ಬೇರೆ ಬೇರೆ ಟ್ರೈಲರ್ಗಳಿಗೆ ಚಲೋ ಐತಿ. ಆ ರೀತಿ ಏನು ಭಾಳ ಲೋ ಇಲ್ಲ, ಚಲೋ ಐತಿ, ಬೆಟರ್ ಕ್ವಾಲಿಟಿ ಒಳಗೆ ಐತಿ. ಇದಾಗಿತ್ತು ಒಂದು ಮಾಸ್ ಜಾತರದ ಒಂದು ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.